ನಮಸ್ತೆ ವೀಕ್ಷಕರೇ, ಸುಮಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಫ್ರೂಟ್ ಸಲಾಡ್. ಅದಕ್ಕೆ ಬೇಕಾಗಿರೋಂಥ ಫ್ರೂಟ್ಸ್ಗಳು ಮತ್ತು ಇಂಗ್ರೀಡಿಯೆಂಟ್ಸು. ಆ್ಯಪಲ್ಲು ಒಂದು ತೊಗೊಂಡಿದ್ದೀನಿ, ಮ್ಯಾಂಗೋ ಅದು ಒಂದು, ದಾಳಿಂಬೆ ಎರಡು ತೊಗೊಂಡಿದ್ದೀನಿ ಹಣ್ಣು, ಕಪ್ಪು ದ್ರಾಕ್ಷಿ ಸ್ವಲ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಇದು ಕಿತ್ತಳೆ ಹಣ್ಣು ನಾಲ್ಕರಿಂದ ಐದು ಐದು ಎಸಳು ಅಷ್ಟಿದೆ. ಇದಕ್ಕೀಗ ಮತ್ತು ಕಸ್ಟರ್ಡ್ ಪೌಡ್ರು ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ, ಶುಗರು ಒಂದು ಮುಕ್ಕಾಲು ಬಟ್ಲಷ್ಟು, ಒಂದು ಲೋಟದಷ್ಟು ನೀರು, ಅರ್ಧ ಲೀಟ್ರಷ್ಟು ಹಾಲು. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಹಾಲು ಕಾಯಿಸ್ಕೋಬೇಕು. ಹಾಲು ಕೆನೆ ಕಟ್ಟಿದ ಮೇಲೆ ಅದಕ್ಕೆ ಕಸ್ಟರ್ಡ್ ಪೌಡ್ರ್ ಹಾಕಿ ಕೈ ಆಡ್ತಾ ಇರಬೇಕು. ಕಸ್ಟರ್ಡ್ ಪೌಡ್ರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಈಗ ಕಸ್ಟರ್ಡ್ ಪೌಡ್ರಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದನ್ನು ಗಂಟಿಲ್ದಂಗೆ ಕಲಿಸ್ಕೋಬೇಕು. ನೋಡಿ, ಇಷ್ಟು ತಿಕ್ಕಾಗಿದ್ರೆ ಸಾಕು, ತುಂಬ ನೀರಾಗಿ ಮಾಡ್ಕೋಬೇಡಿ. ನೋಡಿ, ಇಷ್ಟಿರಲಿ. ನೋಡಿ, ಇವಾಗ ಕಸ್ಟರ್ಡ್ ಪೌಡ್ರ್ ಹಾಕ್ತಾ ಇದ್ದೀನಿ. ಈಗ ಹಾಲು ಕುದೀತಾ ಇದೆ. ಕೈ ಆಡ್ತಾನೆ ಹಾಕಿ, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ನೋಡಿ, ಅದು ಬೇಗ ಗಂಟಾಗ್ಬಿಡುತ್ತೆ. ಚೆನ್ನಾಗಿ ಕೈಯಾಡಿ ಒಂದು ನಿಮಿಷದಷ್ಟು ಬೇಯಿಸಿದ್ರೆ ಸಾಕು, ಬೆಂದ್ಬಿಡುತ್ತದು. ನೋಡಿ, ಈ ಥರ ಕೈಯಾಡ್ತಾ ಇರಬೇಕು. ನೋಡಿ, ಆಗಿದೆ. ಇವಾಗ ಇದಿಷ್ಟು ಗಟ್ಟಿಯಾಗಿರುತ್ತೆ. ಇದು ಚೆನ್ನಾಗಿ ಆರಬೇಕು. ಆರಿದ ಮೇಲೆ ಫ್ರೂಟ್ಸ್ ಹಾಕ್ಕೋಬೇಕು. ಇದೊಂದು ಹತ್ತು ನಿಮಿಷ ಆರಲಿ. ತಣ್ಣಗಾದ್ಮೇಲೆ ಶುಗರ್ ಮತ್ತು ಫ್ರೂಟ್ಸ್ ಹಾಕೋಣ. ನೋಡಿ, ಇವಾಗ ಆರಿದೆ ಇದು. ಇದಕ್ಕೆ ಶುಗರ್ ಹಾಕೋತಾ ಇದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕು ಅಂತ ನೋಡಿಬಿಟ್ಟು ಹಾಕೋಬೋದು. ಫ್ರೂಟ್ಸ್ ತುಂಬ ಸ್ವೀಟ್ ಇದ್ದರೆ ಸಿಹಿ ಕಡಿಮೆ ಹಾಕೊಳ್ಳಿ. ಫ್ರೂಟ್ಸ್ ಹಾಕೊಳ್ಳಿ ಇವಾಗ.
ಇದನ್ನು ಕಲಿಸ್ಕೊಳ್ಳಿ. ನೋಡಿ, ಇವಾಗ ಕಲಸಿದ್ದೀನಿ. ಫ್ರೂಟ್ ಸಲಾಡ್ ರೆಡಿಯಾಗಿದೆ. ನೋಡಿ, ಚೆನ್ನಾಗಿರೋ ಫ್ರೂಟ್ ಸಲಾಡ್ ಮನೆಯಲ್ಲೇ ಮಾಡ್ಕೋಬೋದು. ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಜಿಮೇಲಲ್ಲಿ ಲಾಗಿನ್ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ. Thank you for watching.